ಬೀದಿ ವ್ಯಾಪಾರಿಗಳಿಗೆ ಸ್ಥಳಾವಕಾಶ ನೀಡುವಂತೆ ಆಗ್ರಹಿಸಿದ honnavara ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ದಿನನಿತ್ಯ ಬೀದಿಯಲ್ಲಿ ವ್ಯಾಪಾರ ಮಾಡಿ ಜೀವನ ನಡೆಸಿ ಬಂದಿರುತ್ತೇವೆ. ಈಗ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣವಾಗಿದ್ದರಿಂದ ರಸ್ತೆ ಬದಿಯಲ್ಲಿ ಗೂಡಂಗಡಿ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ನಮ್ಮನ್ನು ಐಆರ್ಬಿ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ನಮ್ಮ ಗೂಡಂಗಡಿ ತೆರವುಗೊಳಿಸಿದ್ದು ನಮಗೆ ದಿಕ್ಕಿಲ್ಲದಂತಾಗಿದೆ. ನಮ್ಮನ್ನು ಅವಲಂಬಿತರಾದ ನಮ್ಮ ಕುಟುಂಬದವರು ಬೀದಿಗೆ ಬಂದಿದ್ದಾರೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ನಮ್ಮಿಂದ ಪ್ರತಿದಿನ ನೆಲಬಾಡಿಗೆ ಎಂದು 50 ರೂಪಾಯಿಯಂತೆ ಈ ತನಕ ವಸೂಲು ಮಾಡಿದೆ. ಈಗ ಪಟ್ಟಣ ಪಂಚಾಯತ್ ಅವರು ನಮಗೆ ಅಂಗಡಿ ಹಾಕಲು ಯಾವುದೇ ಸ್ಥಳ ತೋರಿಸುತ್ತಿಲ್ಲ. ಅಂಗಡಿ ನಿರ್ಮಿಸಿ ನಮಗೆ ಜೀವನ ನಡೆಸಲು ಪಟ್ಟಣದಲ್ಲಿರುವ ಸರ್ಕಾರದ ಖಾಲಿ ಜಾಗದಲ್ಲಿ ದಿನ ಬಾಡಿಗೆಗೆ ಜಾಗ ನೀಡುವಂತೆ ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ಥಳಾವಕಾಶ ಮಾಡಿ ನೀಡುವ ಕುರಿತು ಹೆದ್ದಾರಿ ಅಗಲೀಕರಣವಾದ್ದರಿಂದ ರಸ್ತೆ ಬದಿಯಲ್ಲಿ ಗೂಡಂಗಡಿ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ನಮ್ಮನ್ನ IRB ಹಾಗೂ ಪಟ್ಟಣ ಪಂಚಾಯತ್.
ಶಿರಸ್ತೇದಾರ ಕೃಷ್ಣಗೊಂಡ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ವಿಕ್ರಮ್ ನಾಯ್ಕ್ ಮಾತನಾಡಿ, ಕಳೆದ 25 ವರ್ಷದಿಂದ ಪಟ್ಟಣದ ಕರ್ನಲ್ ಕಂಬದಿಂದ ಸರ್ಕಲ್ ತನಕ ಗೂಡಂಗಡಿ ಇಟ್ಟುಕೊಂಡವರ ಅಂಗಡಿಯನ್ನು ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣದಿಂದ ತೆರವುಗೊಳಿಸಲಾಗುತ್ತಿದೆ. ಅಂಗಡಿ ನಂಬಿ ಜೀವನ ನಡೆಸುತ್ತಾ ಇರುವವರಿಗೆ ಪಟ್ಟಣ ಪಂಚಾಯತ್ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಇವತ್ತು ಈ honnavaraದ ಬೀದಿ ವ್ಯಾಪಾರಿಗಳ ಸಂಘದವರು ತಮಗೆಲ್ಲ ಗೊತ್ತಿದೆ, ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಮಾಡಿ ಎಲ್ಲ ಗೂಡಂಗಡಿಗಳನ್ನು ತೆರವುಗೊಳಿಸಿದ್ದಾರೆ, ಕಾನೂನು ರೀತಿಯಲ್ಲಿ ಮಾಡಿದ್ದಾರೆ. ಆದರೆ ಈಗ ಅವರು ಇವ್ರದ್ದು ಬೇಡಿಕೆ ಏನಂತ ಕೇಳಿದ್ರೆ, ಇವ್ರು ಯಾವುದೇ ಪ್ರತಿಭಟನೆ ಅಥವಾ ಹೋರಾಟ ಅಂತ ಬರಲಿಲ್ಲ. ಇಲ್ಲಿ ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಇವರಿಂದ ಶುಲ್ಕ ವಸೂಲಿ ಮಾಡಿದೆ. ಈಗಾಗಲೇ 50 ರೂಪಾಯಿ ಪ್ರತಿ ದಿವಸನೂ ಮಾಡಿದಿಲ್ಲ, ಕೋಟಿಗಟ್ಟಲೆ ಈಗ 10-15 ವರ್ಷದಿಂದ ಕೊಟ್ಟವರು ಇದ್ದಾರೆ. ಅಂದ್ರೆ ಒಂದು ಕೋಟಿಗಿಂತ ಹೆಚ್ಚು ವಸೂಲಿ ಮಾಡಿದೆ. ಇದರಿಂದ ಇಲ್ಲಿ ಸರ್ಕಾರಿ ಜಾಗ ಇದ್ದಲ್ಲಿ ಅವರಿಗೆ ಅವರು ಫೀ ಕೇಳುವುದಿಲ್ಲ. ನಮ್ಗೆ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ, ಅಲ್ಲಿ ನಾವು ಅಂಗಡಿ ಹಾಕೊಳ್ತೇವೆ ಮತ್ತು ನೆಲಬಾಡಿಗೆ ಪ್ರತಿ ದಿವಸ ನೆಲಬಾಡಿಗೆ ಕೊಡ್ತೇವೆ. ಆ ರೀತಿ ಆ ಇದ್ರ ಸಲುವಾಗಿ ಅವ್ರು ಸರ್ಕಾರಕ್ಕೆ ಒಂದು ಮನವಿ ಅನ್ನೋ ದೃಷ್ಟಿಯಿಂದ ತಹಶೀಲ್ದಾರರಿಗೆ ಇವರೆಲ್ಲ ಸೇರಿ ಶಾಂತಿಯುತವಾಗಿ ಒಂದು ಮನವಿ ಮಾಡಿದ್ದಾರೆ ಮಾನವೀಯ ದೃಷ್ಟಿಯಿಂದ. ಇಲ್ಲಿ ಯಾವುದೇ ಪ್ರತಿಭಟನೆ ಇಲ್ಲ. ಆದರೆ ಮುಂದಿನ ದಿನದಲ್ಲಿ ಅವರು ಯಾವುದೇ ಪರ್ಯಾಯ ವ್ಯವಸ್ಥೆ ಅವರು ಮಾಡಿಕೊಡುವುದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾನೂನು ರೀತಿಯಲ್ಲಿ ಏನು ಹೋರಾಟ ಮಾಡಬೇಕು, ಅದಕ್ಕೆ ಅವರು ಮಾಡಲಿಕ್ಕೆ ಬದ್ಧರಿದ್ದಾರೆ. ಕಾರಣ ಅವರು ಈಗ ಇವರು ಒಬ್ಬರೇ ಅಲ್ಲ, ಈಗ ಇಲ್ಲಿ ಬಂದವರು ಒಬ್ಬರು, ಆದರೆ ಅವ್ರ ಹಿಂದೆ 5-10 ಜನ ಮನೇಲಿದ್ದಾರೆ ಅವಲಂಬಿತರು. ಈಗ ಇವ್ರೇನಾದ್ರು ಅಂಗಡಿಯಿಂದ ದುಡ್ದು ಡೈಲಿ ರಾತ್ರಿ ಕೆಲಸ ಮಾಡಿ ಸಂಜೆ ತನಕ ಕೆಲಸ ಮಾಡಿ ಏನಾದ್ರು ಮಾಡಿದ್ರೆ ಮಾತ್ರ ನಾಳೆ ಬೆಳಿಗ್ಗೆ ಅವರಿಗೆ ಅನ್ನ ಇದೆ, ಉಳಿದವರಿಗೆ ಅನ್ನ, ಜೀವನ, ಕಾಲೇಜು, ಮಕ್ಕಳಿಗೆ ಶಿಕ್ಷಣ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಅದನ್ನು ಇದರ ಬಗ್ಗೆ ಎಚ್ಚರಗೊಳ್ಬೇಕು. ತಹಶೀಲ್ದಾರರು ಅದ್ರ ಬಗ್ಗೆ ಗಮನ ಹರಿಸಿ ಶೀಘ್ರವಾಗಿ ಅವ್ರಿಗೆ ಏನಾದ್ರು, ಅವ್ರೇನು ಜಾಸ್ತಿ ಏನು ಕೇಳುವುದಿಲ್ಲ. ಎಲ್ಲಿ ಸರ್ಕಾರಿ ಜಾಗ ಇದೆ, ಬದಿಗಿದೆ, ಆ ಜಾಗದಲ್ಲಿ ಒಂದು ಸಣ್ಣ ಜಾಗ ಕೊಟ್ಟರೆ ಅವರಲ್ಲಿ ನೆಲ ರಿಸೀಟ್ ಕೊಡ್ಲಿ, ದುಡ್ಡು ತಗೊಳ್ಳಿ, ಬಾಡಿಗೆ ತಗೊಳ್ಳಿ, ಪಟ್ಟಣ ಪಂಚಾಯತ್ನವರು ಅದಕ್ಕೆ ಪಾವತಿ ಕೊಡಲಿ, ಮತ್ತು ಅದನ್ನು ಅವ್ರಿಗೆ ಪಟ್ಟಣ ಪಂಚಾಯತ್ಗೂ ಅನುಕೂಲ ಆಗ್ತದೆ, ಮತ್ತು ಇಲ್ಲಿ ಅವ್ರಿಗೆ ಇವರಿಗೂ ಒಂದು ಜೀವನ ಆಗ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಪ್ರಮುಖ ಶ್ರೀರಾಮ್ ಜಾದೂಗಾರ್ ಮಾತನಾಡಿ, ಹೆದ್ದಾರಿ ಮೇಲೆ ತೆರವುಗೊಳಿಸಿದ ಅಂಗಡಿಯವರಿಗೆ ಹೆದ್ದಾರಿ ಆದ ಮೇಲೆ ಅದರ ಅಂಚಿಗೆ ಇರುವ ಜಾಗದಲ್ಲಿ ವ್ಯಾಪಾರ ಮಾಡಲು ಸ್ಥಳಾವಕಾಶ ಮಾಡಿಕೊಡಿ. ಹೆದ್ದಾರಿ ಅಗಲೀಕರಣದಲ್ಲಿ ಕೋಟಿಗಟ್ಟಲೆ ಪರಿಹಾರ ತೆಗೆದುಕೊಂಡವರ ಅಂಗಡಿ ತೆಗೆಯಲು ಆಗ್ತಾ ಇಲ್ಲ. ನಮ್ಮಂತಹ ಬಡವರ ಅಂಗಡಿ ತೆಗೆಯುತ್ತಾರೆ. ತರಕಾರಿ, ಮೀನು, ಹೂವು, ಫುಡ್ಗೆ ಪ್ರತ್ಯೇಕ ಮಾರುಕಟ್ಟೆ ಮಾಡಿಕೊಡಿ. ಬೀದಿ ವ್ಯಾಪಾರಿಗಳಿಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಅದರ ಮೇಲೆ ಸಾಲ ಕೊಟ್ಟಿದೆ. ಸಾಲ ತೀರಿಸುವುದು ಹೇಗೆ ಎಂದು ಹೇಳಿದರು.
ವ್ಯಾಪಾರ ಮಾಡಲಿಕ್ಕೆ ಸ್ಥಳಾವಕಾಶ ಕೊಡಿ ಅಂತ. ಈಗ ರಾಷ್ಟ್ರೀಯ ಹೆದ್ದಾರಿ ಆದ ನಂತರ ಅದ್ರ ಪಕ್ಕದಲ್ಲಿ ಏನಾದರೂ ಸ್ವಲ್ಪ ಜಾಗ ಇದ್ದರೆ ಅಲ್ಲಿ ನಮಗೆ ದಿನ ಇಟ್ಟು ವ್ಯಾಪಾರ ಮಾಡ್ಕೊಂಡು ಹೋಗುವಂಗೆ ಒಂದು ವ್ಯವಸ್ಥೆಯನ್ನಾದರೂ ಮಾಡ್ಕೊಡ್ಲಿಕ್ಕೆ ಒಂದು ಜಾಗ ಕೊಡಿ, ಅದಕ್ಕೆ ನಾವೇನಂತ ಶುಲ್ಕ ಕೊಡ್ತೇವೆ ಅಂತ. ಮತ್ತು ಈಗ ನೋಡಿ, ಬೀದಿ ವ್ಯಾಪಾರಿಗಳಿಗೆ ಇವತ್ತು ನಾವು ತುಂಬ ಈಗ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ರೂಪಾಯಿ ಪರಿಹಾರ ಕೊಟ್ಟ ಬಿಲ್ಡಿಂಗ್ ಇನ್ನೂ ತನಕ ತೆಗಿಲಿಕ್ಕೆ ಅವ್ರ ಹತ್ರ ಆಗ್ತಾ ಇಲ್ಲ. ಆಮೇಲೆ ನಮ್ಮ ಈ ಅಂಗಡಿಗಳನ್ನೆಲ್ಲ ತೆಗೆಸಿದ್ರು, ತೆಗೆಸಿ ಅದರ ನಂತರ ಏನು ಕಾಮಗಾರಿ ಮಾಡ್ತಾರೆ ಅದ್ರ ಬಗ್ಗೆನೂ ನಮಗೇನು ವಿಚಾರನೂ ಇಲ್ಲ, ನಮಗೇನು ತಿಳಿಸ್ಲೂ ಇಲ್ಲ. ಈಗ ಹೈವೇ ಆದ ನಂತರ ಹೈವೇ ಕೆಲಸ ಅವ್ರದ್ದು ಕಂಪ್ಲೀಟ್ ಆದಮೇಲೆ ಒಂದು ಸ್ವಲ್ಪ ಜಾಗ ಇದ್ದೇ ಇರ್ತದೆ, ಅದ್ರ ಪಕ್ಕದಲ್ಲಾದರೂ ನಮ್ಗೆ ದಿನ ವ್ಯಾಪಾರಕ್ಕೆ ಇಟ್ಕೊಂಡು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ. ಮತ್ತು ಇವತ್ತು ಪಟ್ಟಣ ಪಂಚಾಯತ್ ಅವರಿಗೂ ನಾವು ಸುಂಕ ವಸೂಲಿ ಮಾಡಿದೆ. ನಿನ್ನೆ ನೋಡಿದ್ರೆ ನೀವು ಅದು ಸಾತಿ ಗೂಡಂಗಡಿ ತೆರವು ಮಾಡಬೇಕಾದ್ರೆ ಅದೇ ದಿನ ಬೆಳಿಗ್ಗೆ ಬಂದು ಸುಂಕ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ದಿನ ಸಂಜೆ ಬಂದು ಇವರು
ಸಂಜೆ ಮಧ್ಯಾಹ್ನ ಬಂದು ಅಂಗಡಿ.
ಏಕಾಏಕಿ ಅಂಗಡಿ ತೆಗೆದಿದ್ದಾರೆ. ಹೀಗಾಗಿ ಈಗ ನಾವೆಲ್ಲ ಈ ಬಡ ಬೀದಿ ವ್ಯಾಪಾರಿಗಳು ಏನಿದ್ದೀವಿ ಇವತ್ತು ತುಂಬ ಕಷ್ಟದಲ್ಲಿದ್ದೇವೆ. ನಮ್ಮನ್ನೇ ನಂಬಿಕೊಂಡು ಕುಟುಂಬ ಇದೆ, ಆ ಕುಟುಂಬ ಎಲ್ಲ ಇವತ್ತು ದಿನ ಈಗ ಉದ್ಯೋಗ ಇಲ್ಲದೆ ನಾವೆಲ್ಲ ಪರದಾಡುವಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ಹಾಗಾಗಿ ದಯಮಾಡಿ ತಹಶೀಲ್ದಾರ್ ಅವ್ರ ಹತ್ರ ಹೇಳೋದು, NHI ಅವರಿಗೆ ಕರೆಸಿ ಅದನ್ನು, ಮತ್ತೆ ಹಾಗೆ ಪಟ್ಟಣ ಪಂಚಾಯತ್ ಅವ್ರನ್ನ ಕರೆಸಿ, ಮತ್ತೆ ಎಲ್ಲರನ್ನೂ ಕರೆಸಿ ಒಂದು IRB ಅವ್ರನ್ನ ಕರೆಸಿ ಒಂದು ಸಭೆ ಮಾಡಿಕೊಂಡು ವ್ಯಾಪಾರಸ್ಥರಿಗೆ ಎಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಲಿಕ್ಕೆ ಆಗ್ತದೆ, ಎಲ್ಲಿ ಜಾಗ ಇದೆ, ಎಲ್ಲಿ ಸೈಡಲ್ಲಿ ಜಾಗ ಇದೆ ಅಂತೇಳಿ ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಕೊಟ್ಟು ನಾವೆಲ್ಲ ಈಗ ವ್ಯಾಪಾರಸ್ಥರು ಇವತ್ತು ಇದ್ರ ಪರವಾಗಿ ಒಂದು ಮನವಿ ಕೊಡಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದೇವೆ. ಮತ್ತು ಆದಷ್ಟು ಬೇಗ ನಮಗೆ ವ್ಯಾಪಾರಕ್ಕೊಂದು ಸ್ಥಳಾವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತಿದ್ದೇವೆ. ಇವತ್ತು ನಮ್ಮ ವಿಕ್ರಮ್ ಸರ್ ಹೇಳಿದಾಗೆ ಆಮೇಲೆ ನಮಗೊಂದು ಫುಡ್ ಕೋರ್ಟ್ ಮಾಡಿಕೊಡ್ಲಿ. ಇವತ್ತು ನೋಡಿ ಬರೀ ಶುಲ್ಕ ವಸೂಲಿ ಮಾಡೋದು ಒಂದೇ ಅಲ್ಲ ಸರ್ಕಾರಕ್ಕೆ, ನಮಗೆ ಈಗ ವಸೂಲಿ ಮಾಡಿದ್ಮೇಲೆ, ಶುಲ್ಕ ವಸೂಲಿ ಮಾಡಿದ್ಮೇಲೆ ನಮಗೆ ನಿಮ್ಮಿಂದ ಏನು ವ್ಯವಸ್ಥೆ ಮಾಡಿಕೊಡ್ತಿದ್ದೀರಿ?
ಬೀದಿ ವ್ಯಾಪಾರಿಗಳ ಸಂಘದ ತಾಲೂಕಾ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಬೀದಿ ವ್ಯಾಪಾರಸ್ಥರು ಐಷಾರಾಮಿ ಜೀವನ ಮಾಡ್ತಾ ಇರುವವರಲ್ಲ. ದಿನಗೂಲಿ ಮಾಡಿ ಅದರಲ್ಲಿ ಬಂದ ಆದಾಯದಿಂದ ಮಕ್ಕಳ ಶಿಕ್ಷಣ, ಕುಟುಂಬ ನಿರ್ವಹಣೆ ನಡೆಸುತ್ತಿದ್ದಾರೆ. ಪರ್ಯಾಯ ವ್ಯವಸ್ಥೆ ಮಾಡದೆ ಏಕಾಏಕಿ ತೆರವುಗೊಳಿಸಿದ್ದಾರೆ. ಪಟ್ಟಣ ಪಂಚಾಯತ್ ಅವರಿಗೆ ಜವಾಬ್ದಾರಿ ಇದೆ. ಹಣ ವಸೂಲಿ ಮಾಡಿ ದೊಡ್ಡ ತಪ್ಪು ಮಾಡಿದ್ದಾರೆ. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ. ಮಾಡಿಕೊಡದೇ ಇದ್ದಲ್ಲಿ ಕಾನೂನು ಹೋರಾಟ ಮಾಡಬೇಕಾಗುತ್ತದೆ ಎಂದರು.
ಈ ಒಂದು ಇವತ್ತಿನ ನಮ್ಮ ಯಾವುದೇ ರೀತಿಯಾದಂಥ ಪ್ರತಿಭಟನೆ ಅಥವಾ ಮೆರವಣಿಗೆ ಅಲ್ಲ. ಮಾನವೀಯತೆ ದೃಷ್ಟಿಯಿಂದ ಒಂದು ತಹಶೀಲ್ದಾರಿಗಾಗಿರ್ಬೋದು, IRB ಅಧಿಕಾರಿಗಳಾಗಿರ್ಬೋದು ಅಥವಾ ಚೀಫ್ ಆಫೀಸರ್ ಆಗಿರ್ಬೋದು, ಅವರಿಗೆ ಈ ಬೀದಿ ವ್ಯಾಪಾರಿಗಳ ಸಮಸ್ಯೆ ಏನು ಅನ್ನೋದ್ರ ಕುರಿತಾಗಿ ನಾವು ಸ್ವಲ್ಪ ಗಮನ ಹರಿಸ್ತೇವೆ. ಯಾಕೆಂತ ಕೇಳಿದ್ರೆ, ಈಗಾಗಲೇ ಕರ್ನಾಟಕ ಸರ್ಕಾರ ಸಹಿತ KPCC ಬೀದಿ ವ್ಯಾಪಾರಿ ಸಂಘಟನೆಯನ್ನು ಪ್ರತಿ ತಾಲೂಕುಗಳಲ್ಲೂ ಮಾಡಬೇಕೇಳಿ ಈಗಾಗಲೇ 6 ತಿಂಗಳ ಹಿಂದೆ ಆದೇಶ ಹೊರಡಿಸಿದೆ. ಬಹುಶಃ ನಾವು ಈಗಾಗಲೇ ಅದರಲ್ಲೂ ಸಹಿತ ನಮಗೆ ಎಲ್ಲ ರೀತಿಯ ಸರ್ಕಾರದ ಬೆಂಬಲ ಕೊಟ್ಟಿದ್ದಾರೆ. ನೀವು ಯಾವುದೇ ರೀತಿಯ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಹೋರಾಟಕ್ಕೆ ನಾವು ಎಲ್ಲ ರೀತಿಯಲ್ಲೂ ಸಹಾಯ ಸಹಕಾರ ಮಾಡುವುದಾಗಿ ತಿಳಿಸಿದ್ದಾರೆ. ನಾವು ಹೇಳ್ತಕ್ಕಂಥದ್ದು ಏನು ಕೇಳಿದ್ರೆ, ಈಗಾಗಲೇ ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಸಹಿತ ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರಲ್ಲ. ದಿನಗೂಲಿಯನ್ನು ಮಾಡಿಬಿಟ್ಟು ಅದರಲ್ಲಿ ಬಂದ ಆದಾಯದಿಂದ ತಮ್ಮ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಕುಟುಂಬದ ಜೀವನವನ್ನು ನಡೆಸ್ಕೊಂಡು ಬಂದಿರ್ತಕ್ಕಂಥವ್ರು. ಏಕಾಏಕಿಯಾಗಿ ಒಂದೇ ಸಲ ಈ ರಸ್ತೆ ಬದಿ ಅಂಗಡಿಗಳನ್ನು ತೆರವುಗೊಳಿಸಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೊಡದೆ ಮುನ್ಸಿಪಾಲ್ಟಿ, ಯಾಕೆಂತ ಕೇಳಿದ್ರೆ ಪ್ರತಿದಿನ ಶುಲ್ಕ ವಸೂಲಾತಿ ಮಾಡ್ತಕ್ಕಂಥದ್ದು ಮುನ್ಸಿಪಾಲ್ಟಿ, ಅದಕ್ಕೆ ಅವರಲ್ಲೂ ಒಂದು ಜವಾಬ್ದಾರಿ ಇರುತ್ತೆ. ನಾವು ವಸೂಲಿ ಮಾಡ್ತಿರ್ತಕ್ಕಂಥ ಹಣಕ್ಕೆ ನ್ಯಾಯಸಮ್ಮತವಾಗಿ ಅವರಿಗೊಂದು ಪರ್ಯಾಯ ವ್ಯವಸ್ಥೆ ನಾವು ಮಾಡಿಕೊಡ್ಬೇಕು, ಅದು ನಮ್ಮ ಜವಾಬ್ದಾರಿ.
ಬೀದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಜಾದುಗಾರ್ ಮತ್ತು ಪಟ್ಟಣದ ಬೀದಿ ವ್ಯಾಪಾರಸ್ಥರು ಇದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.